ಯಾರು ಇವರೆಲ್ಲ?
ಸರ್, ಎಲ್ಲ ಲಿಸ್ಟ್ ಔಟ್ ಮಾಡಿದ್ದೀನಿ, ಒಂದ್ಸಲ ನೋಡಿ.
ಹ್ಞೂ ಹ್ಞೂ ಸರ್, ಇದರಲ್ಲೊಂದು ಸಿಗ್ನೇಚರ್ ಮಾಡಿ.
ಸರ್, ಮೀಡಿಯಾದವ್ರು ಕಾಯ್ತಾ ಇದ್ದಾರೆ.
ಹ್ಞೂ ಹಾಂ, ಬಂದೆ. ನಮಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ನಾವು ಚರಣ್ ದಾಸ್ ಮನೆ ರೈಡ್ ಮಾಡಿದ್ದೀವಿ. ಎಪ್ಪತ್ತು ಲಕ್ಷ ಕ್ಯಾಶ್, ಐನೂರು ಕೆ ಜಿ ಬೆಳ್ಳಿ, ಎರಡು ಕೆ ಜಿ ಬಂಗಾರ ಮತ್ತು ಕೆಲವು ಪ್ರಾಪರ್ಟಿ ಪೇಪರ್ ಸಿಕ್ಕಿವೆ. ಚರಣ್ ದಾಸ್ ಅವರು ಯಾವುದಕ್ಕೂ ಕ್ಲಿಯರಾಗಿ ಅಕೌಂಟ್ಸ್ ಕೊಟ್ಟಿಲ್ಲ. ಅದನ್ನೆಲ್ಲ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. ಕೋರ್ಟ್ ಏನು ಕ್ರಮ ತಗೊಳ್ಬೇಕು ಅಂತ ಡಿಸೈಡ್ ಮಾಡುತ್ತೆ.
ನಿಮ್ಮೇಲ್ ಮಾಡಿರೋ ಆರೋಪ ಮತ್ತು ಲೋಕಾಯುಕ್ತ ದಾಳಿ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಲೋಕಾಯುಕ್ತದವರು ನಮ್ಮ ಮನೇಲಿ ಏನೇನು ಸೀಸ್ ಮಾಡಿದಾರೋ ಅದ್ರದ್ದೆಲ್ಲ ಡಾಕ್ಯುಮೆಂಟ್ಸು ನನ್ನ ಹತ್ರನೇ ಇದೆ. ಅದನ್ನು ನಾನು ಕೋರ್ಟಿಗೆ ಸಬ್ಮಿಟ್ ಮಾಡ್ತೀನಿ.
Thanks for your cooperation sir. ನಾಳೆ ಆಫೀಸಿಗೆ ಬರಬೇಕಾಗುತ್ತೆ.
ಖಂಡಿತ.
ಎಕ್ಸ್ಕ್ಯೂಸ್ ಮೀ ಸರ್, ನಾನು ನಿಮ್ಮನ್ನು ಸರಿ ಚೆಕ್ ಮಾಡ್ಬೋದಾ?
ಹ್ಞೂ
Thank you. ಇದು ನಮ್ಮ ಹ್ಯಾಂಡ್ ಓವರ್ಲಿರುತ್ತೆ. Thanks for your cooperation Mister Das. Charandas ಅವರು ಯಾವುದಕ್ಕೂ ಕ್ಲಿಯರ್ ಆಗಿ ಅಕೌಂಟ್ಸ್ ಕೊಟ್ಟಿಲ್ಲ. ಅದನ್ನೆಲ್ಲ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ.
Siddu, property documents, gold, cash ಇದೆಲ್ಲ ಏನಾದ್ರು ಒಂದು ಲೆಕ್ಕ ತೋರಿಸಿ ಎಸ್ಕೇಪ್ ಆಗ್ಬೋದು. ಆದರೆ ಅವರು ಒಂದು ಸಲ ಪೆನ್ಡ್ರೈವ್ನ ಓಪನ್ ಮಾಡಿದ್ರೆ ಜೀವನ ಪೂರ್ತಿ ನಾನು ಜೈಲಲ್ಲಿ ಕೊಳಿಬೇಕಾಗತ್ತೆ. ನೀನೇನು ಮಾಡ್ತೀಯೋ ಎಂತ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನನಗೆ ಆ ಪೆನ್ಡ್ರೈವ್ ಬೇಕು.
Yes sir.
Sir, ನೀವುನಾ? ನಾನು ಲೋಕಾಯುಕ್ತ ಸೇರೋದಕ್ಕೆ ನೀವೇ ಸರ್ ಇನ್ಸ್ಪಿರೇಷನ್. ಅಲ್ಲ ಸರ್, ಬೇಲಿನೇ ಎದ್ದು ಹೊಲಾನ್ ಮೇಯ್ದ್ರೆ ಜನರ ಗತಿ ಏನು ಸರ್?
ನನ್ನ ಸಿನ್ಸಿಯಾರಿಟಿ, ನನ್ನ ಆದರ್ಶಗಳು, ನನ್ನ ಗುರಿನ ದುಡ್ಡು ಒಂದೇ ಸಲ ನುಂಗ್ ಹಾಕ್ಬಿಡ್ತು. Money has dominated everything. I am sorry.
<laughs> ಈ ಸಚಿನ್ ತೆಂಡೂಲ್ಕರ್ ಮುಂದೆ ಯಾವ ಬೌಲರ್ ಆದ್ರೇನಂತೆ, ಬೌಂಡ್ರಿ ಸಿಕ್ಸರು ಕನ್ಫರ್ಮ್.
ಹ್ಮ್
ಕೋಟಿಗಳನ್ನ ನೋಡಿದ ತಕ್ಷಣ ಪ್ರಭಾಕರ್ ಫ್ಯೂಸು ಶಾರ್ಟ್ ಸರ್ಕ್ಯೂಟ್ ಆಗೋಯ್ತು.
<laughs> ಸರಸ್ವತಿ ಇದ್ ಕಡೆ ಲಕ್ಷ್ಮಿ ಇರಲ್ಲ, ಲಕ್ಷ್ಮಿ ಇದ್ ಕಡೆ ಸರಸ್ವತಿ ಇರಲ್ಲ. ಈ ಕಡೆ ಲಕ್ಷ್ಮಿ ಬಂದ ತಕ್ಷಣನೇ ಆ ಕಡೆ ಸರಸ್ವತಿ ಎಕ್ಸಿಟ್.
ಹೌದು ಸರ್, ಲೇಡೀಸ್ಗೆ ಈಗೋ ಪ್ರಾಬ್ಲಮ್ ಜಾಸ್ತಿ.
<laughs> ಸ್ಫೂರ್ತಿ, ಯಾಕೆ ಏನಾಯ್ತು ಸ್ಫೂರ್ತಿ?
ಅದು
Happy birthday to you. Happy birthday to you, Swati. Happy birthday to you.
Many many happy returns of the day. Thank you.
ಬೇಡಮ್ಮ ಬೇಡ, ಇಷ್ಟು ಕಾಸ್ಟ್ಲಿ ಗಿಫ್ಟು ನಿಮ್ ಮಾವನೇ ಕೊಡ್ಸಿರ್ಬೇಕು. ಯಾರ್ ತಲೆ ಮೇಲೆ ಹೊಡೆದು ಸಂಪಾದನೆ ಮಾಡಿದ್ದೋ ಏನೋ, ಅವ್ರ ಶಾಪ ನಮಗ್ ತಟ್ಟೋದ್ ಬೇಡಮ್ಮ. ಛಿಚಿ, ಇಂಥ ಬಾಳ್ ಬಾಳೋದಕ್ಕಿಂತ ಸಾಯೋದೇ ವಾಸಿ.
ನೋಡು, ಮೀಡಿಯಾದವರು ನನ್ನ ಮೇಲೆ ಇಲ್ಲದನ್ನೆಲ್ಲ ತೋರಿಸಿ ಗೂಬೆ ಕೂರಿಸ್ತಾ ಇದ್ದಾರೆ. ಇದೆಲ್ಲ ಮಾಮೂಲು, ನೀನ್ ತಲೆ ಕೆಡಿಸ್ಕೋಬೇಡ.
ನಿಮ್ಮ ಅಕ್ಕನ ಮಗಳು ಅಂತ ಹೇಳ್ಕೊಳಕ್ ಹೆಮ್ಮೆ ಪಡ್ತಿದ್ ನಾನು. ಇವತ್ ನೀವ್ ನನ್ ಮಾವ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತಿದೆ. ಯಾರ್ಯಾರ ಹೊಟ್ಟೆ ಮೇಲೆ ಹೊಡೆದು ನಾವ್ ಬದುಕ್ಬೇಕಾ ಅಂತ ಎಲ್ರು ನಮ್ಮನ್ನ ನೋಡಿ ಆಡ್ಕೋತಿದ್ದಾರೆ. ನಾನ್ ಸತ್ತೋಗ್ತೀನಿ, ಸತ್ತೋಗ್ತೀನಿ.
ಏನಾಯ್ತಮ್ಮ?
ಏನಾಯ್ತು ಸರ್?
ಸಿದ್ಧ, ನಾನು ಸಸ್ಪೆನ್ಷನಲ್ಲಿರೋದ್ರಿಂದಾನೇ ಇಷ್ಟಕ್ಕೆಲ್ಲ ಕಾರಣ. ಆದಷ್ಟು ಬೇಗ ನನ್ನ ಸಸ್ಪೆನ್ಷನ್ ಕ್ಯಾನ್ಸಲ್ ಆಗಬೇಕು. ನಾನು ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗಬೇಕು. ಅದಕ್ಕೆ ಎಷ್ಟು ಖರ್ಚು ಮಾಡ್ತೀಯೋ ಏನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ.
ಆಯಿತು ಸರ್.
ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡ್ಬೇಕ್ರಿ.
ನಮಸ್ಕಾರ.
ಓ, ಏನ್ ಸಿದ್ಧ, ಚಂದಾಗಿದ್ಯಾ? ಎಷ್ಟ್ ದಿನ ಆಗೋತ್ ನೀನ್ ನೋಡಿ, ಫೋನ್ ಮಾಡಿದ್ರೆ ಫೋನೇ ತೆಗಿಯಕ್ಕಿಲ್ಲ ಅಂತೀಯಾ?
ಹ್ಮ್ ಕಾಶ್ಮೀರದಿಂದ ಕನ್ಯಾಕುಮಾರಿ ಅವ್ರಿಗೂ ಕಾಲ್ ಆಗ್ತಾ ಇರ್ತೀನಿ. ಮೊಬೈಲ್ ಫೋನು ವೇಟಿಂಗಲ್ಲಿ ಇರುತ್ತೆ ಅಷ್ಟೇ. ಬೈ the by, ಇವರು ಮಧುರವಾಣಿ ಅಂತ ನನಗೆ ತುಂಬಾ ಬೇಕಾದವರು.
ಹಾ ಹಾ ಹಾ.
ಇವರು ನಮ್ಮ ಪಾರ್ಟಿಲಿ ಕೆಲಸ ಮಾಡಬೇಕು ಅಂತ ಆಸೆ ಪಡ್ತಿದ್ದಾರೆ. ಪೊಲಿಟಿಷಿಯನ್ ಅಂದ್ರೆ ಜೀವ ಬಿಡ್ತಾಳೆ.
ಏನಮ್ಮ ಚೆನ್ನಾಗಿದೀಯಾ?
ನಿಮ್ಮ ಆಶೀರ್ವಾದ.
ಮಧುರವಾಣಿ ಹೆಸರು ತುಂಬಾ ಚೆನ್ನಾಗೈತೆ.
ಅಬಕಾರಿ ಸಚಿವರು ಕ್ಲೋಸ್ ಅಪ್ ಅಲ್ಲಿ ಕಿಸ್ ಹಾಕೊಳ್ಳೋ ಪ್ರೋಗ್ರಾಮ್ ಇದ್ದಂಗಿದೆ. ನಾನು ಸ್ವಲ್ಪ ಸಿ ಎಂ ಅವ್ರನ್ನ ನೋಡ್ಬೇಕಾಗಿತ್ತು.
ಹಾ
ನೀವಿಬ್ರು ಮಾತಾಡ್ತಾ ಇರಿ, ನಾನು ಸ್ವಲ್ಪ ಒಳಗೋಡ್ ಬರ್ತೀನಿ.
ಹಾ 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 ಆಯ್ತು ಆಯ್ತು.
ವರ್ಕೌಟ್ ಮಾಡ್ಕೊಳ್ಳಿ ಮೇಡಮ್.
ಹಾ
ರಾಮೇಗೌಡ್ರೆ, ಮಧ್ಯಾಹ್ನ ಸಿದ್ಧ ಮಾತಾಡ್ತಾರೆ, ಈಗ
ನಮಸ್ಕಾರ ಸರ್.
ಹಾ ಆಯ್ತಾಯ್ತು ಆಯ್ತು.
ಬರ್ತೀನಿ. ಸಿದ್ಧ, ಆ I A S officer Charan ದಾಸ್ದು ತುಂಬಾ ಕಾಂಪ್ಲಿಕೇಟೆಡ್ ಮ್ಯಾಟ್ರು. ನಾನು ಡೆಸಿಷನ್ ತಗೊಳಕ್ಕಾಗಲ್ಲ. I A S officer ಆಗಿ ಅವನಿಗೆ ಸಂಪಾದನೆ ಮಾಡಿದಾನಂದ್ರೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇರೋ ಹೈಯರ್ ಆಫೀಷಿಯಲ್ಸು ಇನ್ನೆಷ್ಟು ಸಂಪಾದನೆ ಮಾಡಿರಬೇಕು? ಜನ ನಮ್ಮನ್ನು ನೋಡ್ತಾ ಇರ್ತಾರೆ. ಲೋಕಾಯುಕ್ತವ್ರಿಗೆ ನಾವೇ ಪವರ್ ಕೊಟ್ಟು ನಾವೇ ಇಂಟರ್ಫಿಯರ್ ಆದರೆ ಚೆನ್ನಾಗಿರುತ್ತಾ?
ಸರ್, ನಾನು ಎಲ್ಲ ಆಫೀಸರ್ಸ್ ಹತ್ರ ಮಾತಾಡಿ ಸೆಟ್ ಮಾಡಿ ಇಟ್ಟಿದ್ದೀನಿ ಸರ್. ನೀವು ಜಸ್ಟ್ ಹ್ಞೂ ಅಂದರೆ ಸಾಕು ಸರ್. ಇವತ್ತು ರಾತ್ರಿನೇ ಪಾರ್ಟಿನ ಸೆಟಪ್ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡ್ಬಿಡ್ತೀನಿ ಸರ್.
<laughs> ಸಿದ್ಧ, ತಪ್ಪುಗಳನ್ನ ಲಿಮಿಟಾಗಿ ಮಾಡೋದು ನಿನಗೆ ಒಳ್ಳೇದು.
ಸರಿ ಸರ್, ನಿಮ್ಮ ಆಶೀರ್ವಾದ ಇರಲಿ ಸರ್.
ಒಳ್ಳೇದು, ಹೋಗಿ ಬಾ.